ದೇಶ ಸೇವೆ ಎಂಬುದು ಕೇವಲ ಮಾತಲ್ಲ, ಅದು ಎದೆಯೊಳಗಿನ ಮಿಡಿತ. ಆ ಮಿಡಿತಕ್ಕೆ ಸಾಕ್ಷಿ ಭಾರತೀಯ ಸೇನೆಯನ್ನ ಸೇರಬೇಕು ಅನ್ನುವಂಥ ಹಂಬಲ ಹೊತ್ತು ಮೂಡುಬಿದ್ರೆಯ ಆಳ್ವಾಸ್ ಕ್ಯಾಂಪಸ್ಸಿಗೆ ಬಂದಿದ್ದ ಸಾವಿರಾರು ಯುವಕರು. ಇದೊಂದು ಅಪೂರ್ವವಾದ ಅಚ್ಚುಕಟ್ಟಿನಿಂದ ಕೂಡಿದ್ದ ಅಗ್ನಿವೀರ್ ರ್ಯಾಲಿ. ಈ ಅಚ್ಚುಕಟ್ಟಿಗೆ ಕಾರಣ ಆಳ್ವಾಸ್ ಸಂಸ್ಥೆಯ ಶ್ರದ್ಧೆ ಮತ್ತು ಮೋಹನ್ ಆಳ್ವರ ಪ್ರೀತಿ. ದಕ್ಷಿಣ ಕನ್ನಡದ ಮೂಡುಬಿದಿರೆಯಲ್ಲಿ ನಡೆದ ಈ ಬೃಹತ್ ರ್ಯಾಲಿಗೆ ರಾಜ್ಯದ ಹನ್ನೊಂದು ಜಿಲ್ಲೆಗಳ ಎಂಟು ಸಾವಿರದ ಐನೂರಕ್ಕೂ ಹೆಚ್ಚು ಯುವಕರು ಬಂದಿದ್ರು. ವಿಜಯಪುರದಿಂದ ಚಾಮರಾಜನಗರದವರೆಗೆ ದೇಶಪ್ರೇಮಿ ಯುವ ಸಮೂಹ ಇಲ್ಲಿ ಅಲೆಯಲೆಯಾಗಿ ಹರಿದು ಬಂದಿತ್ತು. ಇಷ್ಟೊಂದು ಯುವಕರ ಈ ರ್ಯಾಲಿ ಅತ್ಯಂತ ಯಶಸ್ವಿಯಾಗಿದ್ದಕ್ಕೆ ಕಾರಣ ಇದು ಡಾಕ್ಟರ್ ಮೋಹನ್ ಆಳ್ವ ಅವರ ನೇತೃತ್ವದ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದಲ್ಲಿ ನಡೆದಿದ್ದು. ಕೇವಲ ಇಪ್ಪತ್ತು ರೂಪಾಯಿಗೆ ಹೊಟ್ಟೆ ತುಂಬ ಊಟ, ಉಚಿತ ವಸತಿ, ಶೌಚಾಲಯ ಮತ್ತು ನಿರಂತರ ಸಾರಿಗೆ ವ್ಯವಸ್ಥೆಯನ್ನ ಕಲ್ಪಿಸುವ ಮೂಲಕ ಆಳ್ವಾಸ್ ಸಂಸ್ಥೆ ಇಡೀ ದೇಶಕ್ಕೆ ಮಾದರಿಯಾಗುವಂತೆ ಭಾವಿ ಅಗ್ನಿವೀರರನ್ನ ಅತ್ಯಂತ ಆದರದಿಂದ ನಡೆಸಿಕೊಂಡಿತು. ದಿನಕ್ಕೆ ಎಂಟುನೂರರಿಂದ ಸಾವಿರ ಅಭ್ಯರ್ಥಿಗಳಿಗೆ ವಸತಿ, ಒಟ್ಟು ಎಂಟು ಸಾವಿರದ ಐನೂರು ಅಭ್ಯರ್ಥಿಗಳಿಗೆ ಆಶ್ರಯ, ನೂರ ಎಪ್ಪತ್ತಕ್ಕೂ ಹೆಚ್ಚು ಸೇನಾ ಸಿಬ್ಬಂದಿಗೂ ಸರ್ವ ಸೌಲಭ್ಯಗಳು, ಮಧ್ಯರಾತ್ರಿ ಒಂದು ಗಂಟೆಯಿಂದಲೇ ಉಚಿತ ಬಸ್ ವ್ಯವಸ್ಥೆ, ಎನ್ಸಿಸಿ ಮತ್ತು ಎನ್ಎಸ್ಎಸ್ ವಿದ್ಯಾರ್ಥಿಗಳ ನಿಸ್ವಾರ್ಥ ಸೇವೆ. ಅಭ್ಯರ್ಥಿಗಳ ಅನುಕೂಲಕ್ಕಾಗಿ ಸ್ವಚ್ಛ ವಸತಿ ವ್ಯವಸ್ಥೆ ಇತ್ತು. ಮಧ್ಯರಾತ್ರಿ ಒಂದು ಗಂಟೆಯಿಂದಲೇ ಉಚಿತ ಬಸ್ಗಳ ಓಡಾಟವಿತ್ತು. ಜೊತೆಗೆ ಸುಮಾರು ನೂರೆಪ್ಪತ್ತಕ್ಕೂ ಹೆಚ್ಚು ಸೇನಾ ಸಿಬ್ಬಂದಿಗೂ ಅವರಿಗೆ ಅಗತ್ಯವಿದ್ದ ಎಲ್ಲಾ ವ್ಯವಸ್ಥೆಗಳನ್ನು ಮಾಡಿಕೊಡಲಾಗಿತ್ತು. ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಮೋಹನ್ ಆಳ್ವ ಅವರು ಗಡಿ ಕಾಯುವ ಯೋಧರಿಗೆ ಸೇವೆ ಸಲ್ಲಿಸುವುದು ದೇವರಿಗೆ ಸಲ್ಲಿಸುವ ಸೇವೆಯಷ್ಟೇ ಪವಿತ್ರ ಅಂತ ಹೇಳಿದ ಮಾತು ಅತಿಶಯೋಕ್ತಿಯೇನಲ್ಲ. ಇವರ ಮಾತಿಗೆ ಸಾಕ್ಷಿಯ ಹಾಗೆ ಇಡೀ ಆಳ್ವಾಸ್ ಸಮೂಹ ಅಲ್ಲಿ ಟೊಂಕ ಕಟ್ಟಿ ನಿಂತಿತ್ತು.